ಹಾಯ್.
ನಿಮ್ಮನ್ನೇ ನೋಡ್ತಾರೆ ಇವಾಗ ಗ್ಯಾರಂಟಿ.
ಬೋರ್ಡಲ್ಲಿ ಎತ್ಕೊಡ್ತಾರಪ್ಪ. Hey guys, welcome back to our YouTube channel Crazy Sisters Teju and Deeksha.
Hey guys, welcome back to our YouTube channel Crazy Sisters Teja Deeksha. ಇತ್ತೀಚೆಗೆ ನಾವು ತುಂಬಾ ಟ್ರೈಪಾಡ್ ಯೂಸ್ ಮಾಡೋದು ಜಾಸ್ತಿ ಆಗ್ಬಿಟ್ಟಿದೆ.
ಇರೋದೇನಕ್ಕೆ ಯೂಸ್ ಮಾಡೋಕ್ಕೆ. ಸೊ ಗಾಯ್ಸ್, ನಾವು ಇವತ್ತು ನೆನೆ ಹೇಳ್ದಂಗೆ
ಮೋದಿಜಿ ಅವ್ರನ್ನ ಮೀಟ್ ಮಾಡಕ್ ಹೋಗ್ತಾ ಇದೀವಿ.
ಮೀಟ್
ನಮ್ಮ ನಮ್ದು ಇದಿದೆ ನೋಡಿ, ಏನಂತಾರೆ ಅದು, ಮೀಟಿಂಗ್ meeting ಇದೆ ಒಂದು ದೊಡ್ಡ ಆಫೀಸಲ್ಲಿದೆ.
meeting meeting
ಸೊ ಅದಕ್ಕೆ ಹೋಗ್ತಾ ಇದೀವಿ.
oh and Priya aunty full white ಹಾಕೊಂಡು ರೆಡಿಯಾಗಿ ಬರ್ತಾವ್ರೆ.
ಆ
ಬೋರ್ಡಲ್ಲಿ ಎತ್ಕೊಡ್ತಾರಪ್ಪ. ಕರೆಕ್ಟಾಗಿ ನಮ್ಮನ್ನ ನೋಡ್ತಾರೆ ಬಿಡಿ ಹಂಗಿದ್ರೆ.
ಹ್ಮ್
ಸೊ ಇರಿ.
ನಿಮ್ಮನ್ನೇ ನೋಡ್ತಾರೆ ಇವಾಗ ಗ್ಯಾರಂಟಿ.
ಓ
ಯಾವ ಕಡೆ ಹೋಗೋಣ? ಇಲ್ಲ
ನಮ್ಮ ಮಮ್ಮಿ ಇಲ್ಲಿದ್ದಾರೆ, ದೀಕ್ಷಾ ಇಲ್ಲಿದ್ದಾಳೆ. ಬನ್ನಿ ಹೋಗೋಣ. ಅನ್ಸ್ತದಲ್ಲ, ಬ್ಯಾರಿಕೇಟ್ ಹಾಕಿದ್ದಾರೆ ನೋಡಿ. ಏನಿಲ್ಲ ಚೆಕ್ ಮಾಡಕ್ಕೆ ಹಾಕಿದ್ದಾರೆ.
ಗಾಯ್ಸ್, ನಾವು ಫಸ್ಟ್ ಆಗಿ ಬಂದಿದೀವಿ. ಇಲ್ಲಿ ಪೊಲೀಸ್ ಎಲ್ಲ ಇದ್ದಾರೆ. ಇಲ್ಲಿ ಕರೆಕ್ಟ್ ಆಗಿದೆ ಅನ್ಸುತ್ತೆ ಜಾಗ ಜಾಗ ಕನ್ನಡಕ್ಕೆ ಏನಾಗಿದೆ?
ಯಾ ನಿಂಗೆ ಬಂದ್ರೆ ತಾನೆ ಕನ್ನಡ ಯಾವತ್ತಾದ್ರು.
ನನ್ ಕನ್ನಡ ಅದು ಒಂಥರ ಅದು
ಗೈಸ್, ನಮಗ್ ಗೊತ್ತೇ ಇದ್ದಿಲ್ಲ ಈ ಕಡೆ ಬರ್ತಾರಂತ.
ನಾವು ಮಮ್ಮಿ
ಆಂಟಿ ಇದ್ದಿಲ್ಲ ಅಂದ್ರೆ ನಾವ್ ಅಲ್ಲಿ ಆಂಟಿ ಇದ್ದಿಲ್ಲ ಅಂದ್ರೆ ನಾವ್ ಅಲ್ಲಿ ಹೋಗ್ಬಿಟ್ಟು ಸುಮ್ನೆ ಕಾಯ್ಕೊಂಡಿರ್ಬೇಕಾಗಿತ್ತು.
ನಾವು ನಾವೇ ಹೋಗಿದ್ದಿದ್ರೆ ಅಲ್ಲಿ ಹೋಗಿರ್ತಾ ಇದ್ವಿ ಆಂಟಿ.
ನಾನು ಹೇಳ್ತಾ ಇದ್ನಲ್ಲ, ನಾನು ನಿಮ್ಗೆ ಬೆಳಗ್ಗೆ.
ಅದೇ
ವೈಟ್ ಡ್ರೆಸ್ ಹಾಕೊಂಡ್ ಬರ್ಬೇಕಾಗಿತ್ತು ತೇಜು. ನಾನು ಹೇಳ್ದೆ ವೈಟ್ ಡ್ರೆಸ್ ಹಾಕೊಳ್ರಿ ಅಂತ.
ಹೌದು ಗಾಯ್ಸ್, ನಮ್ಮ ಮಮ್ಮಿಗೆ ಇದು ಕೊಟ್ಟಿದ್ದಾರೆ. ತರ್ಸು, ತಿರ್ಗ್ಸು ಅಷ್ಟೇ ಅನ್ಸುತ್ತೆ.
ಈ ಬಾರಿಯ ನಿರ್ಧಾರ ಬಹುಮತದ ಬಿಜೆಪಿ ಸರ್ಕಾರ.
ಹಾ, ಇಟ್ಕೊಂಡು ನೀನು ಹಿಂಗೆ ಅನ್ಬೇಕು, ಅವಾಗ ಟಿವಿಯಲ್ಲಿ ಬರ್ತೀಯ ನೀನು.
ನಾನು ಹಿಂಗಂತೀನಿ, ಇಲ್ಲಿ ನೋಡಿಲಿ, ಇರು ಒಂದ್ ನಿಮಿಷ ಇಟ್ಕೋದೆ ದೀಕ್ಷಾ. ನಾನು ಹಿಂಗಂತೀನಿ, ಮೋದಿ ಅಂತ.
ಆ ರೀಲ್ಸ್ ತರನಾ?
ಮೋದಿಜಿ ಹೇಳ್ಬೇಕು, ಮೋದಿಜಿ ಹೇಳ್ಬೇಕು, ಮೋದಿಜಿ ಹೇಳ್ಬೇಕು.
ಆಂಟಿನೂ ಒಂದು ಇಟ್ಕೊಂಡಿದ್ದಾರೆ. ದೀಕ್ಷಾ ಇಲ್ಲಿದ್ದಾಳೆ.
ಆಂಟಿ ಇಟ್ಕೊಡ್ತಾರಲ್ಲ ಆ ಥರ ಇಟ್ಕೊ.
ಗೈಸ್, ಹೂವ ತಂದ್ಕೊಟ್ಟಿದ್ದಾರೆ ಹಾಕಿ ಅಂದ್ಬಿಟ್ಟು. ಅದಕ್ಕೆ ನಮ್ಮ ಮಮ್ಮಿ ಹೇಳ್ತಿದ್ದಾರೆ ನಾವು ಹೂವ ಹಾಕ್ಬೇಕಾ ವಿಡಿಯೋ ಮಾಡ್ಬೇಕಾ ಅಂತ.
ಇದನ್ನು ಇದೆ, ಇದನ್ನೇ ನಾನು ಹಿಂಗೆ
ನೋಡ್ತಾನೆ ಇಲ್ಲ ಅವನು.
ಆಂಟಿ ಅವ್ರ ಮಗನ ಕರೀತಿದ್ದಾರೆ, ಅವರು ನೋಡ್ತಾ ಇಲ್ಲ.
ನೋಡಿದ್ರೆ
ಎಷ್ಟೊಂದ್ ಜನ ಪೊಲೀಸ್ ಬಂದ್ಬಿಟ್ರು. ಹಾಯ್ ನೀವು ವ್ಲಾಗಲ್ಲಿ.
ಹಾಯ್.
ಅವ ಆಂಟಿನೂ ಹಾಕೊಂಡಿದ್ದಾರೆ ನೋಡಿ ಇವಾಗ. ಆಂಟಿ ಹೇಳಿ ಜೈ ಬಿಜೆಪಿ ಅಂತ.
ಜೈ ಬಿಜೆಪಿ.
ಗೈಸ್, ಇಲ್ಲೂ ಇದ್ದಾರೆ ಪೊಲೀಸ್, ಅಲ್ಲೂ ಇದ್ದಾರೆ ಪೊಲೀಸು, ಅಲ್ಲೂ ಎಷ್ಟ್ ಜನ, ಎಲ್ಲಿ ಅಲ್ಲೂ ಎಷ್ಟ್ ಜನ ಪೊಲೀಸ್ ಇದ್ದಾರೆ. ಇನ್ನ ಪೊಲೀಸ್ ಬರ್ತಿದ್ದಾರೆ. ಪರೇಡ್ ಮಾಡ್ತಾರ ಅನ್ಸುತ್ತೆ ಇರು. ನೀನು ನಾನು ಆ ಕಡೆ ನೋಡ್ತಿದ್ದೀನಿ.
ನಾನ್ ನಿಂಗೆ ಹೇಳೋ.
ಬಂತದು.
ಇಲ್ಲಿ ಬಂದು ಮಾಡು ಆಂಜನೇಯ.
ಬಿಡುವ ಪಾಪ.
ಏ ಮಾಡ್ತಾರೆ ಇರು.
ಏ ಆಂಜನೇಯ ಅಂತ ಕರೆಯೋಷ್ಟಿದ್ಯಾ ಆಂಜನೇಯನ?
ಇವ್ರು ನ್ಯೂಸ್ ಅವ್ರು ಇರ್ತಾರ ಅಲ್ವಾ?
ಮುಂದೆ ಹೋಗೋದ್ ಬದ್ಲು ಹಿಂದೆ ಹೋಗ್ತಿದ್ದಾರೆ.
ಹಿಂದೆಂದ ತಕೊಂಡು ಹೋಗ್ತಾವ್ರೆ. And also guys, it's drizzling, raining raining ಮಳೆ ಬರ್ತಾ ಇದೆ.
ಇಂಥವ್ರೆಲ್ಲ ಕಡೆ ಇರ್ತಾರೆ.
ಮಾಡ್ತಿದ್ದಾರೆ. ಓಕೆ ಫೈನ್.
ಚಿಕ್ಕಮ್ಮ
ಎಸ್, ನಾನು ಹಾಕೊಂಡಿದ್ದೀನಿ.
ಯಾರು ಮೀಡಿಯಾದವರಿಲ್ಲ, ನಾವು ಮಳೆಯಲ್ಲೆಲ್ಲ ನಿಂತ್ಕೊಂಡು ಕಾಯ್ತಾ ಇದೀವಿ ಹಿಂಗೆ.
ಎಲ್ಲ ಕಿತ್ಸಂದ್ರ ಅಲ್ಲಿದ್ದಾರೆ, ಎಲ್ಲಾರು ಕಿತ್ಸಂದ್ರ ಅಲ್ಲಿ.
ಮೀಡಿಯಾದವ್ರು ಸಬ್ಸ್ಕ್ರೈಬ್. ಅಲ್ಲೇ ಸ್ಟಾರ್ಟ್ ಆಗೋದಲ್ವಾ, ಅದಕ್ಕೆ ಎಲ್ಲ ಮಳೆ ಬರ್ತಿದೆ ಗಾಯ್ಸ್. ಗಾಯ್ಸ್, ರಂಗೋಲಿ ಹಾಕ್ತಿದ್ದಾರೆ.
ಪರವಾಗಿಲ್ಲ ಕಣೋ, ಅದೇ ಹೈಲೈಟ್ ಇವಾಗ.
ಕಷ್ಟಪಟ್ಟು ಎಲ್ಲ ಕಿತ್ತಿದ್ದಾರೆ ಅಂತ ಇವ್ರು ಹಿಂಗ್ ಹಾಕ್ತಿದ್ದಾರೆ ಅಂತ. ಕೆಳಗಡೆ ಯಾಕೆ ವೇಸ್ಟ್ ಮಾಡ್ತಿದಾರಂತೆ, ಬಟ್ ಅವರು ಲೋಟಸ್ ಏನೋ ಮಾಡ್ತಾರೆ.
ಚೆನ್ನಾಗ್ ಕಾಣುತ್ತೆ ವಿಡಿಯೋಸ್.
ಇವ್ ನೋಡಿ ಬಂದ್ಬಿಡ್ತು, ಚೆನ್ನಾಗಿರತ್ತೆ ಇವಾಗ.
ಹ್ಮ್ ಇನ್ನೊಂದ್ಸತಿ
ಇನ್ನೊಂದ್ಸತಿ
ಹೋಗ ಮುಂದ್ಗಡೆ ಹೋಗು.
ಡ್ರಿಲ್ ಪ್ರಾಕ್ಟೀಸ್ பண்ணி.
ಹೇಳ್ಬಿಟ್ಟು ಮಾಡಲ್ಲ ಗೈಸ್ ಇವರೆಲ್ಲ. ಇಲ್ಲಿ ಯಾರೇ ಕೇಳಿ ಮಾಡ್ಬೇಕು, ನೀನ್ ತೆಗಿಬೇಕು ರೆಕಾರ್ಡ್ ಇಟ್ಕೊಂಡು.
ನೀ ವೇಸ್ಟ್, ನೀನು ಕ್ಯಾಮ್ರಾಮನ್. ಕ್ಯಾಮ್ರಾಮನ್ ಸರಿ ಇಲ್ಲ.
ಹೇ ಡಿಯರ್ ಗಾಯ್ಸ್, ನಮ್ಮ ಅಕ್ಕ ನೋಡಿ ಎಲ್ಲ ಕೊಟ್ಬಿಟ್ಲು ನನ್ಗೆ. ಇದು ಕೊಟ್ಬಿಟ್ಲು, ಅದು ಕೊಟ್ಬಿಟ್ಲು.
ಬೋರ್ಡು ಇಟ್ಕೊ, ಇದು ಹೊಸ ಬಲೂನ್ ತರ ಇದೆ.
ಬೋರ್ಡ್ ಇಟ್ಕೊಂತೀಯಾ? ನಾನ್ ವಿಡಿಯೋ ವಿಡಿಯೋ ನಾನ್ ವಿಡಿಯೋ
ಎಲ್ಲ ಇಟ್ಕೊಂತಾಳೆ ವಿಡಿಯೋ ಮಾಡೋಳು ಯಾರು.
ಮಾಡೋದು.
ತೆಗಿತೀನಿ. ಇಲ್ಲ ಏನು ಅವಾಗ ಮಮ್ಮಿ ವಿಡಿಯೋ ಮಾಡೋಕ್ ಬರೋ ವಿಡಿಯೋ
ನಿಂದೆಲ್ಲ ಅವಾಗಿಲ್ಲೇ ಚಚ್ಚಾಕ್ಬಿಡ್ತೀನಿ ಹಿಡ್ಕೊಂಡು.
ಏನ್ ಬೈತಿದ ನನ್ಗೆ. ಅಲ್ಲಿ ರೆಡಿ ಆಗಿದೆ ಅದು. ಅಲ್ಲಿ ಆಕ್ಚುಲಿ ಅಲ್ಲೇನೋ ಬರ್ದಿದಾವೆ.
ನಿಮ್ಮ ಮಗನ ಇದು
ಗೈಸ್, ಫೋನಲ್ಲಿ ನೋಡ್ತಾ ಇದೀವಿ ನಾವು, ಸ್ಟಾರ್ಟ್ ಆಗಿದೆ ಅಲ್ವಾ ಅಂತ.
ಕಲ್ಕೊಂಡು ಮುಂದೆ ಬಂದ್ಬಿಡ್ತಾರೆ ಅಷ್ಟೇ.
ಕೊಂಚ ಕೊಂಚ ಕೊಡು, ಚೆಲ್ ಬಿಡ್ತಾರೆ ಎಲ್ಲಾರ ಕೈಯಲ್ಲೂ ಸ್ವಲ್ಪ ಸ್ವಲ್ಪ ಇದೆ.
ನೀನ್ ಹಾಕಲ್ವೇನೆ?
ಇಲ್ಲ, ಆಗಲ್ಲ.
ಆಗಲ್ಲ ಬಿಡಿ ಅವನಿಗೆ.
ಎತ್ಕೊಳ್ಳಿ, ಎಲ್ಲಿದೆ ಕವರು?
ಅಲ್ಲಿದ್ಯಾ? ಸರಿ, ಬರಟೆ.
ಹಾ
ತೆಗಿ ಮಮ್ಮಿ, ಅದೇನೋ ಇಟ್ಕೊಂಡಿದ್ದಾರೆ.
ready ready for welcoming Modi.
ಮಮ್ಮಿನ just and I am ready for taking video in another phone.
ಏಯ್
Guys, finally ನಮ್ಮ ಮಮ್ಮಿ ಚಪ್ಪಲಿ ಬಿದ್ದೋಯ್ತು.
ಎಷ್ಟು ಸ್ಟ್ರಗಲ್ ಇಂದ ನೋಡ್ತಾ ಇದೀನಿ, ವೇಟ್ ಮಾಡ್ತಾ ಇದೀನಿ.
ಯಾರು? ಹೋಗ್ ದೀಕ್ಷಾ, ಹೋಗು ಹೋಗು.
ಹೋಗು ಬಾ ಇಲ್ಲಿ, ನಾವು ಅಂದಾಜ್ ಮನುಷ್ಯ ಈ ಕಡೆ ಬಮ್ಮ. ನೀನು ಹೋಗತ್ಲ
ಯಾರೋ ಪಾಪ.
ಮಮ್ಮಿ ಅಣ್ಣ அப்படியே ಕಂಟಿನ್ಯೂ பண்றியா?
நீ போய் நில்லு போ, எடுக்கிறேன் போ.
ಆಗಿದೆ ಆಗಿದೆ. ಗುರು ಬಾ ಸಾಕು.
ಹೋಗಿ ಆಂಟಿ ನೀವು.
ಬಾ, ನಮ್ದು ಒಂದು ಫೋಟೋ ಇಟ್ಬಿಡು. ಅಂಕಲ್ ನಿಲ್ಲ.
ಏ ಓ ಹ್ಮ್
ಇನ್ನ ಬಂದಿಲ್ಲ ಅಕ್ಕ.
ನೋ, ಅದೇ ಎಲ್ಲಾರನ್ನ ತೋರಿಸ್ತಾ ಇದೀನಿ ಗೈಸ್.
நடு ரோட்ல ஓடி.
ಕ್ಯಾಮ್ರಾ ಇದೆ. ಹಾ, ಕ್ಯಾಮ್ರಾ.
ನಗು ಬರ್ತಿದೆ ನಂಗೆ.
ವಾವ್,
ಸ್ಟಾಪ್ ಮಾಡ.
வெளியில நேற்று இன்னும் நல்லா தெரிஞ்சிச்சு.
ಇದೆಲ್ಲ ತೋರ್ಸಿದ್ದು ನೋಡಲ್ಲ. ನಾನು ನೋಡಿದ್ರು ಗೊತ್ತಾ?
ಫೋಟೋ ಪಡ್ತೀನಿ ಮೋದಿ ಮೋದಿಜಿ.
ಟೇಸ್ಟ್ ಹಾಕ್ಬಿಟ್ರೆ ಏನಿಲ್ಲ.
का बारिश हो गया आपके ऊपर, फुल फुल का बारिश हो गया।
ಲೆಂತ್ ಇರಲ್ಲ ವಿಡಿಯೋ ಎಲ್ಲ. ಮುಂದೆ ಮುಂದೆ ಬರ್ಬೇಕು ತಾನೇ ಇವರೆಲ್ಲ.
ಅಪ್ಪ ಮೋದಿ
Break down vehicle
ಮುಂದೆ ಕಳಿಸೆ ನಂತರ ಇವಾಗ ಒಣದ ನಿಮಿಷ ಮುಂದೆ ಕಾವೇರಿ ಸ್ಕೂಲ್
ಇನ್ನ ಎಷ್ಟಿದೆ? ಇನ್ನ ಇರುತ್ತಲ್ಲ.
పతా రా పోతాం అవన్నీ పోనీ అది పోతే అన్నీ పోతే అన్నీ పోతాం.
ಯಾರೋ ಇವ್ರಿಗೆಲ್ಲ ಬಾಯ್ ಮಾಡ್ತಾವ್ರೆ.
అన్నీ పోనీ.
ಅವ್ರು ಹೇಳಿದ್ರು ಹಾಯ್ ಅಂತ.
ಇರು,
ಇವಳು ಇವ್ರಿಗೆಲ್ಲ ಹಾಯ್ ಹೇಳ್ತಾ, ಅವರು ಹಾಯ್ ಅಂತಾರೆ ವಾಪಸ್.
ನನಗೆ ಖುಷಿ ಆಗುತ್ತೆ ಬಿಡು.
ತಿರ್ಗಾ ಮಾಡ್ತಾರೆ ನೋಡು.
ಇವ್ರು ನೋಡಿಲ್ಲ, ನೋಡಿದ್ರೆ ಮಾತ್ರ ಹೇಳು. ಇವಾಗ ಇಟ್ಕೊಂಡಿದ್ದೀನಿ.
ಏನ
ಆಂಟಿ ಮಾಡಿದ್ದಿದು. ಬನ್ನಿ ಹೋಗೋಣ.
भारत माता की जय।
ಫ್ಲಾಗ್ ಎಲ್ಲಿ ಅದತ್ರ
ಎಲ್ಲ ನಮ್ಮೇಲೆಲ್ಲ ಹೂವು ಬಿಟ್ಬಿಟ್ಟಿದೆ. ಹೂವ
ಹೂವನ ಹೂವ ಎಲ್ಲ ಸ್ಟೇಜ್ ಮೇಲೆಲ್ಲ ಹೂವು.
ನನ್ ಕೂದಲು
ಇವ್ರನ್ನ ತೆಗ್ದಿದ್ಯಾ? हाय बोलो, हमारा वीडियो चैनल।
ಬಾಯ್ ಬಾಯ್, ನಮ್ ಜಾತೆ.
ಬಾಯ್.
Thank you.
YouTube May ಆಯಂಗೆ.
YouTube में आएंगे देखिए।
ಹಾಯ್ ಹೇಳು.
ಹಾ, ಎಲ್ಲಾರು ವಾಪಸ್ ಹೋಗ್ತವ್ರು.
ಅಬ್ಬಾ, ಅಷ್ಟೇ ಒಂದ್ ಸೆಕೆಂಡ್ ಗ್ಲಿಮ್ಸ್ ಅಲ್ಲ. ಬಟ್ ಮೇಲೆ ಯಾರು ಇರ್ಲಿಲ್ಲ ಅಲ್ಲ. ಒಂದ್ ನಿಮಿಷ ಇರ್ಲಿ. ಮೋದಿಜಿ ಮೋದಿಜಿ
ನೋಡ್ತಾ ಇದಾರೆ ಅವರು ಏನು ಅಂತ.
ನಿನ್ನೆ ಯಾರೋ ಒಂದು
ನೋಡಿ, ಈ ತರ ಮಾಡೋರ್ಗೆಲ್ಲ ನನ್ಗೆ ಇಷ್ಟ ಆಗಲ್ಲ. ಹಾಯ್ ಅನ್ಬೇಕು.
ಏನ
Tikku, how was your experience?
ಇರು.
ಈ ಕಡೆಯಿಂದ ವ್ಯೂ ತೋರಿಸ್ತೀನಿ ನಿಮಗೆ. ಎಲ್ಲ ನಂಗೆ ಕೊಡು. ಹಾಯ್. ಸೊ ಗೈಸ್, ನಮ್ಮ ಮನೆಗೆ ಬಂದ್ವಿ, ಚೆನ್ನಾಗಿತ್ತು. ದೀಕ್ಷಾ ಹೇಳ್ತಾಳೆ ಹೆಂಗಿತ್ತು ಅವಳ ಎಕ್ಸ್ಪೀರಿಯನ್ಸ್ ಅಂತ. ನಾನು ನೋಡಿದ್ರು ಗೊತ್ತಾ,
ದೀಕ್ಷಾ ನೋಡಿದ್ರಂತೆ, ದೀಕ್ಷಾ ನೋಡಿದ್ರಂತೆ.
ಇವಳ ನೋಡ್ಬಿಟ್ಟು ಹಾಯ್ ಹೇಳಿದ್ರು ಅಂತ. ಹಾಯ್ ಹೇಳಿಲ್ಲ, ಎಲ್ಲ ಹಾಯ್ ಹೇಳಿದ್ರು, ನನ್ನ ನೋಡಿದ್ರು ಒಟ್ನಲ್ಲಿ.
ನೀ ಮೋದಿ ಮೋದಿ ಅಂತ ಕಿರ್ಚಿದ್ರೆ ನೋಡ್ತಾ ಇದ್ರು. ಕಿರ್ಚಿಲ್ಲ ನೀನು.
ಹ್ಞೂ ಮಮ್ಮಿನ ಕೇಳೋಣ ಹೇಳಿ,
ಏನಂತ?
how was your experience ಅಂತ.
ಹಾಂ, ಚೆನ್ನಾಗಿತ್ತು. ಒಂದೇ ಸೆಕೆಂಡ್ ಅಷ್ಟೇ ನೋಡೋಕ್ಕಾಗಿದ್ದು. ಚೆನ್ನಾಗಿತ್ತು.
ಹ್ಞೂ, ಬೇಗ ಹೋಗ್ದು.
ವೆಯ್ಟ್ ಮಾಡ್ಕೊಂಡು ಎಲ್ಲ ಕಿರ್ಚಾಡ್ಕೊಂಡು ಮೋದಿ ಮೋದಿ ಅಂತ.
ಮಮ್ಮಿ ಫೇವ್ರೆಟ್, ಪಪ್ಪ ಫೇವ್ರೆಟ್ ಕೂಡ.
ಫೇವ್ರೇಟ್.
ಪಪ್ಪ ಆ್ಯಕ್ಚುಲಿ ಫಸ್ಟು ಬರಲ್ಲ ಅಂತಂದರು, ಆಮೇಲೆ ಇನ್ನೊಂದು ಕಡೆ ಹೋದರು. ಟ್ವೆಲ್ತ್ ಮೇನ್ ಅಂತ ಒಂದಿದೆ, ಸೊ ಅಲ್ಲಿ ಹೋಗಿದ್ರಂತೆ. ಫೋನ್ ಮಾಡಿ ಹೇಳ್ತಾಯಿದ್ರು, ವೀಡಿಯೋನು ಮಾಡಿದ್ದೀನಿ ಅಂತೆಲ್ಲ ಹೇಳ್ತಾಯಿದ್ರು. ಸೊ ನೋಡ್ಕೊಂಬಂದ್ವಿ, ನನಗೂ ಇಷ್ಟ ಆಯಿತು, ಚೆನ್ನಾಗಿರುತ್ತೆ ಎಕ್ಸ್ಪೀರಿಯನ್ಸ್ ಒಂಥರ. ಆ್ಯಂಡ್ ಆಂಟಿ ಜೊತೆ ಇದ್ದಿದ್ದಕ್ಕೆ ಇದು ಬ್ಯಾಚು, ಆಮೇಲೆ ಶಾಲು ಏನೇನೋ ಕೊಟ್ಟರು, ಹೂವು ಎಲ್ಲ ಕೊಟ್ಟರು ಹಾಕಿ ಅಂತ ಅಂದ್ಬಿಟ್ಟು. So it was nice. And ನಮ್ಮ ಏರಿಯಾಗೆ ಎಮ್ ಎಲ್ ಎ ಯಾರಿದ್ರು, ಶಿವಕುಮಾರ್ ಅಂತ, ಅವ್ರು ಕೂಡ ಬಂದಿದ್ದರು. ಅದು ವೀಡಿಯೋ ನೋಡಿರ್ತೀರ. ಅದೇ ಕ್ಯಾಂಡಿಡೇಟು ನಿಂತಿರೋರು ಬಿ ಜೆ ಪಿ ಕಡೆಯಿಂದ. ಸೊ ಅಷ್ಟೇ. ಆ್ಯಂಡ್ ನನಗೆ ಈ ಸತಿ ಫಸ್ಟ್ ಟೈಮ್ ವೋಟ್ ಮಾಡ್ತಿರೋದು, ಅದಕ್ಕೆ ಎಲ್ಲರೂ ನನಗೆ ಫೋನ್ ಮಾಡಿ ಫೋನ್ ಮಾಡಿ ಹೇಳ್ತಾ ಇರ್ತಾರೆ, ವೋಟ್ ಮಾಡಿ ವೋಟ್ ಮಾಡಿ ಅಂತ ಅಂದ್ಬಿಟ್ಟು. ದಿನಕ್ಕೆ ಎಷ್ಟು ಕಾಲ್ಸ್ ಬರುತ್ತೆ ಗೊತ್ತಾ,
ಏನೇ ಇದು?
ನಂಗೆ ಗೊತ್ತಿಲ್ಲ. And first time vote vote ಮಾಡೋರ್ಗೆ ಏನೋ ಲೆಟರ್ ಥರ ಎಲ್ಲ ಕೊಡ್ತಾರೆ ಅಂತ ಆಂಟಿ ಹೇಳ್ತಿದ್ರು. ಸೊ ನೋಡ್ಬೇಕು ನನಗೂ ಕೊಡ್ತಾರಾ ಅಂತ ಅಂದ್ಬಿಟ್ಟು. ಆ್ಯಂಡ್ ವೋಟ್ ಮಾಡೋ ದಿನ ಕೂಡ ವ್ಲಾಗ್ ಮಾಡಿರ್ತೀನಿ. ನಾನು ಫಸ್ಟ್ ಟೈಮ್ ವೋಟ್ ಮಾಡ್ತಿದ್ದೀನಿ, ಸೊ ಅದಕ್ಕೂ ವೇಟ್ ಮಾಡಿ. ಅದಕ್ಕೆ ನೀವು ಸಬ್ಸ್ಕ್ರೈಬ್ ಮಾಡಬೇಕು ನಮ್ಮ ಚಾನಲ್ಗೆ. ಈ ವಿಡಿಯೋ ಲೈಕ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬಾಯ್.